MBA ಮಾಡಕ್ ಹೋಗ್ತಾರೆ ಅಂತಂದ್ರೆ ಅವ್ರಿಗೆ ಮೈಂಡ್ ಅಲ್ಲಿ ಏನೋ ಒಂದು ಬಿಸ್ನೆಸ್ ಪ್ಲಾನ್ ಇರುತ್ತೆ.
ಬದಲಾದ ದಿನಮಾನಗಳಲ್ಲಿ ರೇಡಿಯೋ ಮಾಧ್ಯಮ ಕೇಳುಗರ ಸಂಖ್ಯೆ ಕಡಿಮೆ ಆಗ್ತದೆ ಅಂತಕ್ಕಂಥದ್ದು ಒಂದು ಅಭಿಪ್ರಾಯ.
ಅದನ್ನ ಒಂಥರ ಏನೋ ಪಾಲಿಶ್ ಮಾಡ್ಕೊಳಕ್ಕೆ ಅಲ್ಲಿಗೆ ಹೋಗ್ತಾರೆ IIM.
ಆದರೆ ಅದನ್ನು ಕೇಳುವ ಅಭಿಮಾನಿಗಳು ನಿತ್ಯ ಅದನ್ನು ಕೇಳುವಂಥವ್ರು ಇವತ್ತಿಗೂ ಸಹಿತ ಇದ್ದಾರೆ.
ನಾಲೆಡ್ಜ್ ಅಂತ ಆದ್ರೆ IIM ಅಲ್ಲಿ ಓದಿ, ಅದಾದ್ಮೇಲೆ 20 ವರ್ಷ ಕೆಲಸ ಮಾಡಿ, ಅದಾದ್ಮೇಲೆ ತನ್ನದೇ ಆದ ಉದ್ಯಮ ಆರಂಭಿಸ್ಬೇಕು ಅಂತ ಧೈರ್ಯವಾಗಿ ಹೆಜ್ಜೆ ಇಡೋದಿದೆಯಲ್ಲ, ನಿಜವಾಗ್ಲೂ ಇದಕ್ಕೆ ಶಬಾಷ್ ಅನ್ಲೇಬೇಕು.
ಅದ್ರ ಮೊದಲಿಂದಲೂ ಅದರ ಒಂದು ಹವ್ಯಾಸವನ್ನು ಇಟ್ಕೊಂಡು ಬಂದಿರತಕ್ಕಂಥ ರೈತರು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಗ್ರಾಮದಲ್ಲಿ ಇದ್ದಾರೆ. ಅವರನ್ನ ಇವತ್ತು ಮಾತಾಡ್ಸೋಣ. ನಮಸ್ಕಾರ, ತಮ್ಮ ಹೆಸರು?
ಚಾಲೆಂಜಿಂಗ್ ಅಲ್ವಾ?
ನಮಸ್ಕಾರ ಸರ್, ನಮ್ಮ ಹೆಸರು ಕೊಟ್ರೇಶ್.
ಸ್ವಯಂ ಕೃಷಿ ಮಾಡಿದ ಮಹಿಳೆ ಫಾಲ್ಗುಣಿ ಇವತ್ತು
ಕೊಟ್ರೇಶ್ ಅವರೇ, ನಿಮ್ಮ ಊರು ಇದು ಯಾವ್ದ್ರಿ? ಇದು ಮಾಲ್ವಿ,
ಮಾಲ್ವಿ ಸರ್.
ಅತಿ ಶ್ರೀಮಂತ ಮಹಿಳೆಯರಲ್ಲಿ
ಹಗರಿಬೊಮ್ಮನಹಳ್ಳಿ ತಾಲೂಕು ಮಾಲ್ವಿ ಸರ್.
ಹಾ ಹಾ, ವಿಜಯನಗರ ಜಿಲ್ಲೆ
ವಿಜಯನಗರ.
ಅವ್ರ ಆದಾಯ
ವ್ಯಾಪ್ತಿಗೆ ಬರ್ತದೆ ಈಗ, ಹೊಸ ಜಿಲ್ಲೆಗೆ.
ಹೌದು ಸರ್. ಹೌದು.
ಅಂತಂದ್ರೆ
ಈಗ ನಿಮ್ಮ ತೋಟದಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ರೇಡಿಯೋ ಕೇಳ್ತಾ ಇರ್ತದೆ,
ಹೌದು ಸರ್.
5520 ಕೋಟಿ ರೂಪಾಯಿಗಳು.
ಏನಿದ್ರ ವಿಶೇಷ?
ಸರ್, ಇದು ವಿಶೇಷ ಏನಿಲ್ಲ ಸರ್, ಇದು ಸೋಲಾರ್ ಹಾಕೊಂಡು ನಾವೆಲ್ಲ ಇದು ಸರ್, ನಮ್ಮ ಸುತ್ತಮುತ್ತಲು ಇರೋರಿಗೆ, ಹೊಲದ ಸುತ್ತಮುತ್ತಲ ಕೆಲಸ ಮಾಡೋರಿಗೆಲ್ಲ ಕೇಳ್ಬೇಕು.
ಇದು ಒಂಥರ ಫೈನಾನ್ಷಿಯಲಿ ಹೌದು, ಇದು ಸೊನ್ನೆ ಸೊನ್ನೆ ಹಾಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳೋದು ಕಷ್ಟ ಅಂತ ಅನ್ಸಿದ್ರು ಯಾರೋ ಒಂದು
ಹಾ ಹಾ
ಅದರಿಂದ ಅವ್ರು ಸಂತೋಷ ಪಡ್ತಾರೆ ಕೇಳ್ಕೊಂಡು
ಮಹಿಳೆ ಅಯ್ಯೋ ನನ್ ಜೀವನ ಇಷ್ಟೇ
ಹ್ಮ್ ಹ್ಮ್
ಹಾಡು ಕೇಳ್ಕೊಂತ ಕೆಲಸ ಮಾಡ್ತಾರೆ ಚೆನ್ನಾಗಿ.
ಅಂತ ಅನ್ಕೊಳ್ಳೋದ್ ಬೇಡ, ಹೊಸ ಹಾದಿ ಯಾವಾಗ್ಲೂ
ಹ್ಮ್ ಹ್ಮ್
ಅದರಿಂದ ಬೆಳಗ್ಗೆ ಯಾವಾಗ್ಲಿಂದ ಮೊದಲಿಂದ ನಮಗೆ ರೇಡಿಯೋ ಕೇಳೋ ಹವ್ಯಾಸ ಸರ್.
ತೆರೆದೇ ಇರತ್ತೆ, ನಿಮ್ಗೆ ವಯಸ್ಸು ಜಸ್ಟ್ ನಂಬರ್ ಅನ್ನೋ ಸಾಕ್ಷಿ ಅಂತ ಅನ್ಸುತ್ತೆ.
ಈ ರೇಡಿಯೋ ಕೇಳೋ ಹವ್ಯಾಸ ಯಾವಾಗ್ಲಿಂದ ಐತೆ ನಿಮ್ಗೆ?
ನಾವು ಸಣ್ಣರಿದ್ದಲ್ಲಿದ್ದ ಆಯ್ತು ಸರ್.
ಉದ್ಯಮಿಗಳಾಗ್ಬೇಕು ಅಂತ ಕನಸು ಕಂಡವ್ರಿಗೆ
ಮೊದಲಿಗೆಲ್ಲ ಧಾರವಾಡ ಆಕಾಶವಾಣಿ ಕೇಳ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಫಾಲ್ಗುಣಿ ಒಂಥರ ಸ್ಫೂರ್ತಿ ಅಂತಾನೆ ಹೇಳ್ಕೊಳ್ಳೋದು ಖಂಡಿತ.
ಈಗ ಇತ್ತೀಚೆಗೆ ಹೊಸಪೇಟೆ ಆಕಾಶವಾಣಿ ಬಂದಾಗಿದ್ದ ಹೊಸಪೇಟೆ ಆಕಾಶವಾಣಿ ಕೇಳೋದು.
ಇಂತಹ ಮಹಿಳೆಯರ ಬಗ್ಗೆ ಕೇಳಿದಾಗ ನಾ ಏನಾದ್ರೂ ಮಾಡ್ಬೇಕು ಅಂತ ಅನ್ಸೆ ಅನ್ಸುತ್ತೆ,
ಹ್ಮ್ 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 ಈ ಹೊಸಪೇಟೆ FM ಅನ್ನ ನೀವು ನಿರಂತರವಾಗಿ ಕೇಳ್ತಾ ಇರ್ತೀರಿ.
ಕೇಳ್ತಾ ಇರ್ತೀವಿ. ಬೆಳಗ್ಗೆ 6 ಗಂಟೆಯಿಂದ
ಹ್ಮ್
ಹಾಗಿದ್ರೆ ಮತ್ತೆ ಶುರುನಲ್ಲೇ ಕಲ್ಪನೆ,
ಸಾಯಂಕಾಲ 6, 6:30 ತನಕ ಕೇಳ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸರ್, ನಿರಂತರವಾಗಿ ಇರ್ತದೆ ಸರ್.
ಊಹೆ ಎಲ್ಲಾನು ಮಾಡಿದ್ದೆಲ್ಲ ರೆಕ್ಕೆ ಕಟ್ಟಿ
ಇಲ್ಲಿ ತೋಟದಲ್ಲಿ ಯಾರು ಇರ್ಲಿ ಇಲ್ಲದೆ ಇರ್ಲಿ ರೇಡಿಯೋ ಯಾವಾಗ್ಲೂ ಕೇಳ್ತಾ ಇರ್ತದೆ.
ಹಾಂ, ಯಾವಾಗಲೂ ಆನ್ ಇರ್ತದೆ ಸರ್ ರೇಡಿಯೋ.
ಹ್ಮ್ ಹ್ಮ್
ಹಾರಿ ಹಾರಿ ವಾಪಸ್
ರೇಡಿಯೋ ಆನ್ ಇರ್ತದೆ ಸರ್.
ಕೆಲಸ ಮಾಡಕ್
ಬಂದ್ಬಿಡ್ತೀನಿ.
ಹಾಂ, ಈಗ ಆಲ್ರೆಡಿ ಅದಾರ ಸರ್, ಹೊಲ್ದಾಗ ಕೆಲಸ ಮಾಡ್ತಾ ಇದಾರೆ.
ಬರೋರಿಗೆಲ್ಲ ಹಾಡು ಕೇಳ್ಕೊಂತ ಎಂಜಾಯ್. ಹೌದಾ? ಹಾ ಹಾ ಹಾ. ಏನ್ ಕೆಲಸ ನಡೀತದೆ ಈಗ?
ಈಗ ಕಳೆ ತೆಗಿತಾ ಇದಾರೆ ಸರ್. ಹಾಂ
ಹಾ ಹಾ ಹಾ. ಬನ್ನಿ, ನಿಮ್ಮ ರೇಡಿಯೋ ಸೆಟ್ ಅನ್ನು ಹೇಗೆ ಹಾಕಿದ್ರಿ ಅದನ್ನ ಸ್ವಲ್ಪ ನೋಡೋಣ.
ಹಾಂ.
ಇದು ಹಗರಿಬೊಮ್ಮನಹಳ್ಳಿ ತಾಲೂಕು ಮಾಲ್ವಿ ಗ್ರಾಮದಲ್ಲಿ ಇರ್ತಕ್ಕಂತಹ ಒಂದು ತೋಟ ಇದು, ದಾಳಿಂಬೆ ತೋಟ ಇದು. ಕೊಟ್ರೇಶ್ ಅವರ ಸಹೋದರರು ತೋಟ ಇದು. ಸೊ ಇವರು ರೇಡಿಯೋದಲ್ಲಿ ಈಗೆಲ್ಲ ಒಂದು ಸೋಲಾರ್ ಸಿಸ್ಟಮ್ ಅನ್ನ ಮಾಡಿಕೊಂಡು ರೇಡಿಯೋನ ಹೀಗೆ ಸೆಟ್ ಮಾಡಿದ್ದಾರೆ.
ಮಧುಚೈತ್ರ, ಕಾರ್ಯಕ್ರಮ ಮುಗಿಸೋ ಸಮಯ ಬಂತು.
ಇಷ್ಟು ಬೇಗನಾ?
ಮತ್ತೆ
ಓ, ಈಗ ನನ್ಗೆ ಚಿಂತೆ ಆಗ್ತಾ ಇರೋದು, ಮಧ್ಯದಲ್ಲೆಲ್ಲ ಸಾಧಕಿ ಬಗ್ಗೆ ಹೇಳಿದ್ರಿ, ಆ ಯೋಚನೆಯಲ್ಲೇ ತೇಲಿ ಮುಳುಗಿ ಇರುವಾಗ ಒಗಟಕ್ ಬಂದ್ರಲ್ಲಪ್ಪ ಮತ್ತೆ ಅಂತ ಅನ್ನಿಸ್ತಾ ಇದೆ.
<laughs> ಒಗಟಿಗೆ ಉತ್ತರ ಹೇಳೋ ಸಮಯ ಬಂತು ಅಂತ ನಿಮ್ಗೆ ಅನ್ಸ್ತಾ
ಓಕೆ, ಒಗಟನ್ ನೆನಪಿಸ್ಕೊಳ್ಬೇಕು.
ಹೀಗೆ ಸೋಲಾರ್ ನ ಒಂದು ಕಂಬಕ್ಕೆ ಸೋಲಾರ್ ಒಂದು ಇದು ಹಾಕಿದ್ದಾರೆ, ಹಾಕಿ
ಇದ್ರೆ ಓಕೆ, ಇನ್ನೊಂದ್ ಚೂರು, ಇನ್ನೊಂದ್ ಫ್ಯೂ ಸೆಕೆಂಡ್ಸ್ ಇಟ್ಕೊಳ್ಳಿ, ಇನ್ನೊಂದ್ಸರಿ ಒಗಟು ಹೇಳ್ಬಿಡ್ತೀನಿ, ಓಕೆನಾ?
ಪ್ಲೀಸ್ ಪ್ಲೀಸ್ ಹೇಳಿ.
ಕೆಳಗಡೆಗೆ ಸ್ಪೀಕರ್ ಗಳನ್ನೆಲ್ಲ ಹಾಕಿದ್ದಾರೆ.
ಕಲ್ಲು ತುಳಿಯತ್ತೆ, ಮುಳ್ಳು ಮೇಯತ್ತೆ, ನೀರ್ ಕಂಡ್ರೆ ನಿಲ್ಲುತ್ತೆ, ಏನಿದು?
FM ಅನ್ನ ರಿಸೀವರ್ ಅನ್ನ ಫಿಟ್ ಮಾಡಿ ಒಳ್ಳೆ ಸೌಂಡ್ ಸಿಸ್ಟಮ್ ಅನ್ನ ಹಾಕೊಂಡಿದ್ದಾರೆ.
ಉತ್ತರ ಹೊಳಿತಾ?
ಒಂಥರ ಗೊತ್ತಾಗಿದೆ, ಮೊದಲು
ಇದ್ರ ಬಗ್ಗೆ ಇದು ಯಾವಾಗ್ಲಿಂದ ಹೇಗೆ ಸೆಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಕೇಳೋಣ.
ಹೇಳಿ ಹೇಳಿ.
ಪೊರ್ಕೆ ಅಂತ ಅನ್ಕೊಂಡಿದ್ದೆ.
ಓಕೆ, ಕಡ್ಡಿ.
ಪ್ರಕಾಶ್ ಅವರು ಹೇಳಿ, ಈ ರೇಡಿಯೋನ ಹೇಗೆ ಸೆಟ್ ಮಾಡಿದ್ರಿ, ಇದು ಏನೇನು ಎಕ್ವಿಪ್ಮೆಂಟ್ಸ್ ಬೇಕಾಯ್ತು ನಿಮ್ಗೆ?
ಸರ್, ಅದು FM ಇದು 36 volt
ಇಟ್ಕೊಳ್ಳಿ ಇಟ್ಕೊಳ್ಳಿ. ಹ್ಮ್ ಹ್ಮ್.
Solar panel 36 volt sir ಅದು. ಅದರಿಂದ ಮತ್ತೆ ಕನ್ವರ್ಟರ್ ಅಂತ ಐತಿ, DC DC converter.
ಹಾ ಹಾ
ಅದನ್ನ 12 ವೋಲ್ಟ್ ಮಾಡ್ಕೊಂಡಿದ್ದೀವಿ. 12 ವೋಲ್ಟ್ ಮಾಡ್ಕೊಂಡು ಇದು 12 ವೋಲ್ಟ್ FM ಇದು. ಅದೇನು ಟ್ರ್ಯಾಕ್ಟರ್ ಒಳಗ ಅದ್ರೊಳಗೆ ಬರುತ್ತಲ್ಲ, ಕಾರ್ ಒಳಗೆ ಬರುತ್ತಲ್ಲ ಅದು.
ಹಾಕ್ತಾರೆ. ಹಾ ಹಾ
ಅದರಿಂದ ಅದು ಕನ್ವರ್ಟರ್ DC DC converter ಆಗಿ ನಮಗೆ 24 12 ಅವರ್ ಕೊಡ್ತಾ ಇರುತ್ತೆ ಕರೆಂಟ್ನ.
ಹಾ ಹಾ
ಅದರಿಂದ FM ಮಾಡ್ತೈತಿ.
ರಿಸೀವಿಂಗ್ ಎಲ್ಲ ಕ್ವಾಲಿಟಿ ಚೆನ್ನಾಗೇ ಇರ್ತದೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್. ಹತ್ರ ಐತಲ್ಲ, ಒಂದು 40 ಕಿಲೋಮೀಟರ್ ಅಲ್ಲ ಹೊಸಪೇಟೆ, ಹಂಗಾಗಿ ಚೆನ್ನಾಗಿ ಬರುತ್ತೆ.
ಹಾ ಹಾ ಇದನ್ನ ಹೇಗೆ ನೀವು ಆನ್ ಮಾಡ್ಕೊಂಡಿದ್ದೀರಾ?
ಇದೊಂದು ಬಟನ್ ಮಾಡಿದೆ ಸರ್. ಲೇಬರ್ ಕೂಡ ಅವ್ರ ಆಟೋ ಆನ್ ಮಾಡ್ಕೊಂತಾರೆ.
ಅವರೇ on ಮಾಡ್ಕೊಳ್ತಾರೆ.
ಅವರೇ ಆನ್ ಮಾಡ್ಕೊಂತಾರೆ ಬಂದ ತಕ್ಷಣ.
ಹಾ ಹಾ ಆನ್ ಮಾಡಿ.
ನಾವ್ ಇದ್ರೆ ಬಿಟ್ರೆ ಅವ್ರು ಮಾಡ್ತಾರೆ.
ಹಾ ಹಾ
ಒಂದ್ ಬಟನ್ ಇದೆ, ಒಂದ್ ಬಟನ್ ಆನ್ ಮಾಡಿದ್ರೆ ಆನ್ ಆಗ್ಬಿಡುತ್ತೆ.
ಹಾ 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 ಸೊ ಹೀಗೆ ಇದನ್ನ ರೇಡಿಯೋ ಕೇಳ್ಕೊಳ್ತಾ ಕೆಲಸ ಮಾಡ್ತಾ ಇರ್ತಾರೆ.
ಕೆಲಸ ಮಾಡ್ತಿರ್ತಾರ, ಅವ್ರಿಗೆ ಖುಷಿ ಐತಿ. ಅವಾಗ ಅವ್ರನ್ನ ಸ್ವಲ್ಪ ಅಭಿಪ್ರಾಯ ಕೇಳ್ಬೋದು ನೀವು.
ಅಂದ್ರೆ ಈ ರೀತಿ ನೀವು ಸಿಸ್ಟಮ್ ಅನ್ನ ಅಳವಡಿಸಿ ಎಷ್ಟು ವರ್ಷ ಆಯ್ತು ಇದು?
ಈಗ ಒಂದ್ 10-12 ವರ್ಷ ಆಯ್ತು ಸರ್ ಅಲ್ಲ.
10-12 ವರ್ಷ ಅಂದ್ರೆ ಹೀಗೆ.
ದಾಳಂಬಿ ಹಾಕಿ ದಾಳಂಬಿ ಹಾಕ್ದಾಗಿದ್ದನು ಹಾಕಿದ್ವಿ ನಾವು.
ಈಗ ರೇಡಿಯೋದಲ್ಲಿ ರೈತರ ಸಂದರ್ಶನಗಳೆಲ್ಲ ಬರ್ತಾ ಇರ್ತವೆ.
ಬರುತ್ತೆ, ಅದು ಸಾಯಂಕಾಲ ಬರುತ್ತೆ. ನೀವು ಮಧ್ಯಾಹ್ನ ಮಾಡ್ರೆ ಇನ್ನೂ ಚೆನ್ನಾಗಿರುತ್ತೆ ನಮಗೆ.
ಅದೇ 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 ಅಲ್ಲ, ಅಂದ್ರೆ ಈಗ ಸಂಜೆ ನೀವು ಇಲ್ಲಿ ಇರ್ತೀರಾ ಹೇಗೆ?
ಇಲ್ಲ ಸರ್, ಅಷ್ಟೊತ್ತಿಗೆ ಆಫ್ ಆಗಿರುತ್ತೆ ಅದು.
ಹಾ, ಹಾ.
ಬಿಸಿಲಿದ್ರೆ ಮಾತ್ರ ಆನ್ ಆಗುತ್ತೆ.
ಪ್ರಚಲಿತ ವಿದ್ಯಮಾನ, ಪರಿಚಯ, ಒಗಟು.
ಬಿಸಿಲು ಆಫ್ ಆಗಿಬಿಟ್ಟಿರುತ್ತೆ
ಮನೇಲೆಲ್ಲ ಈ ತರ ಇಟ್ಕೊಂಡಿದ್ರಿ ನೀವು?
ಕಾರಲ್ಲಿ ಕೇಳ್ತೀವಿ ಸರ್ FM.
ಹಾ ಹಾ ಮನೇಲೂ ಇದೆ, ಮನೇಲಿ ಕೇಳ್ತೀರಿ, ಇಲ್ಲೂ ಕೇಳ್ತೀರಿ.
ಮನೆಯಲ್ಲಿ ಇದೆ. ಅದು ಅವಾಗ ಅಲ್ಲೇ ಬೇರೆ ಇರುತ್ತೆ, ಟಿವಿ ನೋಡ್ತಿರ್ತೀವಿ ಅವಾಗ.
ಹಾ ಹಾ
ಇಲ್ಲಿ ತೋಟದಾಗ ಬಂದ್ರೆ ಮಾತ್ರ FM.
FM ಇರ್ತದೆ.
ಪ್ರಸಾರವಾಯಿತು.
ಒಳ್ಳೇದು, thank you.